ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಈ ಆಸ್ಪತ್ರೆ ಇರೋದು ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರ, ರಾಜರು ಆಳಿದ ಮೈಸೂರು ನಗರದಲ್ಲಿ ಇರುವ ಇಎಸ್ಐ ಆಸ್ಪತ್ರೆ. ಈ ಬೃಹತ್ ಆಸ್ಪತ್ರೆಗೆ ಸುಮಾರು ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿದ ಆಸ್ಪತ್ರೆಯಲ್ಲಿ ಸರಿಯಾದ ವೀಲ್ ಚೇರ್ ಇಲ್ಲ, ಬಿಪಿ ಶುಗರ್ ಔಷಧಿ ಇಲ್ಲ, ಬೆಲೆ ಬಾಳುವ ಔಷಧಿಗಳಿಗೆ ಹೊರಗೆ ಖಾಸಗಿ ಔಷಧಿ ಕೇಂದ್ರಗಳಿಗೆ ಕಳಿಸ್ತಾರೆ. ಹಾಗಾದ್ರೆ ಇಷ್ಟೊಂದು ಹಣವನ್ನ ವ್ಯಯ ಮಾಡಿ ಇಷ್ಟು ದೊಡ್ಡ ಬೃಹತ್ ಆಸ್ಪತ್ರೆಯನ್ನ ಕಟ್ಟಿ ಏನ್ ಪ್ರಯೋಜನ? ಇದಕ್ಕೆ ಸಂಬಂಧಪಟ್ಟ ಶಿವಕುಮಾರ್ ಅವರನ್ನ ವಿಚಾರಿಸಿದಾಗ ಅವರು, ನಾವು ಸುಮಾರು ಬಾರಿ ಮೇಲ್ಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಏನೂ ಪ್ರಯೋಜನ ಆಗಿಲ್ಲ, ನೀವೇ ಕೇಳಬೇಕು ಅಂತ ಹೇಳಿದ್ರು. ಮತ್ತೆ ನಾವು ಸೂಪರ್ಡೆಂಟ್ ವರದರಾಜು ಅವರಿಗೆ ಕರೆ ಮಾಡಿ ಮಾತನಾಡಿದಾಗ ಅವ್ರು ಹೇಳ್ತಾರೆ, ಸುಮಾರು ಮೂರ್ ತಿಂಗಳಾಗಿದೆ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಇನ್ನೂ ಯಾವುದೇ ರೀತಿಯ ಉಪಯೋಗ ಆಗಿಲ್ಲ ಅಂತ ಹೇಳಿ, ನಾವ್ ಇವಾಗ ಸಭೆಯಲ್ಲಿದ್ದೀವಿ, ಸಂಜೆ ಐದ್ ಗಂಟೆ ನಂತರ ಕರೆ ಮಾಡಿ ಅಂತ. ಈ ರೀತಿ ಕಾಟಾಚಾರಕ್ಕೆ ಎಂಬಂತೆ ಇಎಸ್ಐ ಆಸ್ಪತ್ರೆಗೆ ಬರುವ ಕಾರ್ಮಿಕ ಇಲಾಖೆಗೆ ಒಳಪಡುವ ರೋಗಿಗಳಿಗೆ ಉಪಯೋಗ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಈ ಸಂಬಂಧಪಟ್ಟ ಸ್ಥಳೀಯ ಶಾಸಕರು, ಸ್ಥಳೀಯ ನಗರ ಪಾಲಿಕೆ ಸದಸ್ಯರು, ಸಂಸದರು, ಮೇಲ್ಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪುಕ್ಕಟ್ಟೆ ಸಂಬಳ ಪಡೆಯುತ್ತಿದ್ದಾರೆ. ಇವರಿಗೆ ಕಾನೂನಾತ್ಮಕವಾಗಿ, ಕ್ರಮಬದ್ಧವಾಗಿ, ಸಂವಿಧಾನಬದ್ಧವಾಗಿ ಕೆಲಸ ಮಾಡೋಕ್ ಆಗೋದಿಲ್ಲ ಅಂದ್ರೆ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಿ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಹೆಚ್ಚು ಗಮನ ಹರಿಸಬೇಕು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸುವ ಮೂಲಕ ಒತ್ತಾಯಿಸಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ, ಇ ಎಸ್ I ಆಸ್ಪತ್ರೆ. ಕಾರ್ಮಿಕರಿಗೆ ಅಂತಾನೆ ಸರ್ಕಾರ ಕಾನೂನುಬದ್ಧವಾಗಿ, ನಿಯಮಬದ್ಧವಾಗಿ, ಸಂವಿಧಾನಬದ್ಧವಾಗಿ ನೂರಾರು ಕೋಟಿ ವ್ಯಯ ಮಾಡಿ ಇ ಎಸ್ I ಆಸ್ಪತ್ರೆ ಕಟ್ಟಿದ್ದಾರೆ. ಈ ಇ ಎಸ್ I ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ, ಸ್ಟ್ರೋಕ್ ಆಗಿರೋಂಥವ್ರಿಗೆ ಕರೆಕ್ಟ್ ಆಗಿ ವೀಲ್ ಚೇರ್ಗಳಿಲ್ಲ, ಮತ್ತೆ ಶೌಚಾಲಯಗಳು, ಉನ್ನತವಾದಂಥ ಶೌಚಾಲಯಗಳಿಲ್ಲ. ಔಷಧಿಗಳಲ್ಲಿ ಮುಖ್ಯವಾಗಿ ಆ- ಯಾವ ಔಷಧಿ ಬೇಕು, ಬಿ ಪಿ ಶುಗರ್ ಮಾತ್ರೆಗಳು, ಮತ್ತೆ ಏನು ಸ್ಟ್ರೋಕ್ ಆಗಿರ್ತದೆ, ಸ್ಟ್ರೋಕ್ ಸಂಬಂಧಪಟ್ಟಂತ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂತ ವೈದ್ಯರು ಏನಿದ್ದಾರೆ ಅವ್ರು ಬರೆಯುವಂತ ಔಷಧಿಗಳಲ್ಲಿ ಯಾವ ಬೆಲೆ ಬಾಳುವಂತ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಜನಗಳಿಗೆ. ಇಲ್ಲಿ ಬರ್ತಕ್ಕಂಥವ್ರು ಎಲ್ಲಾ ಕೂಲಿ ಕಾರ್ಮಿಕರು, ಎಲ್ಲಾ ರೀತಿ ಎಲ್ಲಾ ವೃತ್ತಿಲೂ ಕೆಲಸ ಮಾಡುವಂತ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರಗಡೆ ತಗೊಂಡ ಮೇಲೆ ಅವ್ರು ಏನಕ್ಕೆ ಇ ಎಸ್ I ಮಾಡಿಸ್ಬೇಕು? ಈ ಸಂಬಂಧಪಟ್ಟಂತ ಎಂ ಎಲ್ ಎಗಳು ಯಾರು? ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರು ಯಾರು? ಎಂ ಪಿ ಯಾರು?
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ ತವರು ಜಿಲ್ಲೆ ಇದು ನೋಡಿ, ಬಿ ಪಿ ಮಾತ್ರೆ ಇಲ್ಲ, ಸ್ಲೋಕ್ ಆಗಿರ್ತಕ್ಕಂತ ಮಾತ್ರೆಗಳಿಲ್ಲ ಅಂತಂದ್ರೆ ಇವತ್ತು ನಾನು ಸೂಪರಿಂಟೆಂಡೆಂಟ್ ವರದರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ. ಅವ್ರು ಮೂರ್ ತಿಂಗಳಾಗಿದೆ ಸರ್, ನಾವು ಸರ್ಕಾರಕ್ಕೆ ಮನವಿ ಮಾಡಿ ಮೂರ್ ತಿಂಗಳಾಗಿದ್ರು ಬಂದಿಲ್ಲ. ಇವತ್ತೊಂದು ಮುಖ್ಯವಾದಂತ ಸಭೆಯಲ್ಲಿದ್ದೇವೆ, ಸಂಜೆ ಐದು ಗಂಟೆ ಮೇಲೆ ಮಾಡಿ ಅಂದ್ರು. ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನ್ ವಹಿಸ್ಕೊಂಡಿದ್ರೆ ಇವ್ರಿಗೂ ಹೋಗಿ ಮಾತಾಡಿದ್ರೆ ನಾವೇನು ಮಾತಾಡಕ್ಕಾಗಲ್ಲ ಸರ್, ನಾವು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಕ್ಕಾಗಲ್ಲ, ನೀವೇ ಮಾತಾಡ್ಬೇಕಾಗತ್ತೆ ಅಂದ್ರು. ನಾವ್ ಎರಡ್ ಮೂರ್ ಸಾರಿ ಬಂದು ವಾರ್ನಿಂಗ್ ಮಾಡಿದೀವಿ, ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡ ಪರ ಹೋರಾಟಗಾರರು ಸಹಾಯ ಪಡ್ಕೊಳ್ಳಿ. ದೊಡ್ಡ ದೊಡ್ಡ ಅಧಿಕಾರಿಗಳು ಏನ್ ವೇದಿಕೆಗಳ ಮೇಲೆ ಅಂಡ ಪಿಂಡ ಬ್ರಹ್ಮಾಂಡ ಅಂತ ಭಾಷಣ ಬಿಗಿತೀರಿ, ಜನ್ಮದ ಬೆಂಕಿ ಹಾಕೋರ್ಗೆ ಚೀಮಾರಿ ಹಾಕಿ ಮಾನ ಮರ್ಯಾದೆ ತೆಗೆದು ಕೆಲಸ ಮಾಡ್ಸೋಣ ಅಂತ ಹೇಳ್ತೀವಿ. ಆದ್ರೂ ಸಹ ಇವ್ರು ಶಕ್ತಿ ಮೀರಿ ಕೆಲಸ ಮಾಡಲ್ಲ. ನಾವು ಮಾತಾಡಕ್ ಆಗಲ್ಲ ಸರ್, ಇದು ನಾವು ನಾವು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡಕ್ ಆಗಲ್ಲ ಅಂತಾರಲ್ಲ, ಏನೂ ಮಾಡಕ್ಕಾಗದೆ ಸಾರ್ವಜನಿಕರಿಗೆ ಸಮಸ್ಯೆದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗಿದ್ಮೇಲೆ ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಏನಕ್ಕೆ ಕೂತಿದ್ದಾರೆ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ರಾಜೀನಾಮೆ ಕೊಟ್ಬಿಟ್ಟು ಯಾವ್ದಾದ್ರು ಥಿಯೇಟರ್ ಮುಂದೆ ಯಾವ ಕೈಯಲ್ಲಿ ಕಡಲೆಕಾಯಿ ಸೌತೆಕಾಯಿ ಮಾಡ್ಕೊಂಡು ಜೀವನ ಮಾಡ್ರಿ, ಪುಕ್ಸಟ್ಟೆ ಸಂಬಳ ಏನಕ್ಕೆ ಬರೀ ಪಡಿತಾ ಇದ್ದೀರಾ? ನಿಮಗೆ ನಾಚಿಕೆ ಇಲ್ಲ ಅಂದ್ರೆ ಸಂವಿಧಾನ ಬಗ್ಗೆ ವಿರೋಧಿ ಕೆಲಸ ಮಾಡ್ತಾ ಇದ್ರಿ ಅಂದ್ರೆ ಈ ಕೂಡಲೇ ಎ ಸಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡ್ಬೇಡಿ. ನೊಂದವ್ರಿಗೆ ನೀವು ಆಶ್ರಯ ಆಗ್ದಿದ್ಮೇಲೆ, ಸರ್ಕಾರಕ್ಕೆ ಒತ್ತಡ ಏರ್ದಿದ್ಮೇಲೆ ಆ ಏಳಿ ಅಧಿಕಾರ ಯಾತಿಗ್ ಬೇಕು ಇವ್ರಿಗೆ? ಹಿರಿಯ ನಾಗರಿಕರಿಗೆ ಸ್ಲೋಕ್ ಆಗಿರೋರ್ಗೆ ಔಷಧಿ ಇಲ್ಲ, ಹಿರಿಯ ನಾಗರಿಕರಿಗೆ ಬಿ ಪಿ ಶುಗರ್ ಮಾತ್ರೆಗಳಿಲ್ಲ, ಎಲ್ಲ ಮಾತ್ರೆಗಳು ಹೊರಗಡೆ ತಗೊಳ್ಳಿ ಅಂದ್ರೆ ಹೊರಗಡೆ ತಗೊಳ್ಳಿ ಇವ್ರು ತಗೊಂಡು ಔಷಧಿ ಸ್ಲಿಪ್ ಕೊಡಿ ದುಡ್ಡು ಕೊಡ್ತಾರೆ ಅಂತಾರೆ, ಅದು ತಿಂಗಳಗಟ್ಟಲೆ ಮಾಡ್ತಾರೆ. ಅದಕ್ಕೆ ಇಲ್ಲ ಸಲದ ಪ್ರಶ್ನೆಗಳು ಕೇಳ್ತಾರೆ, ಜನ ತತ್ತರಿಸಿ ಹೋಗ್ಬಿಡ್ತಾರೆ. ಇಲ್ಲಿ ಬಂದು ತೋರ್ಸ್ಕೊಂಡು ಅವ್ರ ಅವ್ರ ವೃತ್ತಿಲಿ ಕಾರ್ಯನಿರತರು ಆಗದೆ ಅವ್ರ ಸಮಸ್ಯೆ ಆಗಿದೆ. ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು. ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳದಂತ ನಗರದಲ್ಲಿ ಎಂತೆಂತ ಏನೇ ಅಧಿಕಾರಿಗಳು, ಎಂತೆಂತ ಅಣಬಾಕ ರಾಜಕಾರಣಿಗಳಿದ್ದಾರೆ. ತುಂಬಾ ನೋವಾಗ್ತಾ ಇದೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ. ಇಂಥ ಘಟನೆಗಳನ್ನ ನಾವು ತೀವ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ನ್ಯಾಯ ಬೇಕು. ಕಾರ ಕಾರ.
ಇಷ್ಟೇ ಹೇಳಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.
ಜೈ.
ನಮಸ್ಕಾರ, ಧನ್ಯವಾದಗಳು.